ಚಿನ್ನು ಮಾತಾಡಿದ್ರೆ ನಾಯಿ ಅನ್ಬೇಡ.
ಸಾಕು. ಸಾಕು.
ಥು, ಹೋಗ ಒಳಕ್ಕೆ.
ಹಾಯ್ ಫ್ರೆಂಡ್ಸ್, ಇವಾಗ ಹೋಗಿ ಕಾಲುಂಗ್ರ ತಗೊಂಡು ಬಂದೆ, ತೋರಿಸ್ತೀನಿ ನಿಮಗೆ ಇರಿ. ನಂದು ಕಾಲುಂಗ್ರ ಫುಲ್ ಸೌದೋಗ್ಬಿಟ್ಟಿತ್ತು, ಅದಕ್ಕೆ ಹೊಸಾದ್ ತಗೊಳೋಣ ಅಂತ ಹೋಗಿದ್ದೆ. ಈ ಸತಿ ಡಿಸೈನ್ ಇರೋ ತಗೊಂಡಿದ್ದೀನಿ. ಯಾವಾಗೂ ಪ್ಲೈನ್ ತಗೊಳ್ತಾ ಇದ್ದೆ, ಈ ಸತಿ ಚಿಕ್ಕದು ಕೊಡ್ತಾರೋ ಇದೆ. ಈ ಸತಿ ಪ್ಲೈನ್ ಇರೋದು, ಯಾವಾಗೂ ಪ್ಲೈನ್ ಇರೋದು ತಗೊಂತ ಇದ್ದೆ, ಈ ಸತಿ ಡಿಸೈನ್ ಮೇಲ್ಗಡೆ ಡಿಸೈನ್ ಇರೋದು ತಗೊಂಡಿದ್ದೀನಿ. ಆಮೇಲೆ ನನ್ನ ಮಗಳಿಗೆ ಒಂದು ಸೈಡ್ ಓಲೆ, ಅವಳದು ಸೈಡ್ ಓಲೆ ಮುರಿದೋಗಿತ್ತು, ಸೈಡ್ ಓಲೆ. ನನ್ನ ಮಗನಿಗೆ ಒಂದು ಸೈಡ್ ಓಲೆ, ಅವನ ಸೈಡ್ ಓಲೆ ಇಷ್ಟ ಇರಲಿಲ್ಲ, ಬೇರೆ ಕೊಡಿಸ್ದೆ. ಬಾರ ತೋರ್ಸಣ ನೋಡು, ಚೆನ್ನಾಯ್ತಾ ನೋಡಿ ಫ್ರೆಂಡ್ಸ್. ಈ ಥರ ಇರೋದು ತಗೊಂಡಿದ್ದೀನಿ. ಈ ಥರ ಡಿಸೈನ್ ಇರೋದು, ಪ್ಲೈನ್ ಇರೋದಿತ್ತು, ಈ ಥರ ಡಿಸೈನ್ದು ತಗೊಂಡಿದ್ದೀನಿ. ಆಮೇಲೆ ಇವನಿಗೆ ವಾಲೆ, ನೋಡಿ ಈ ಥರ ವಾಲೆ ಕೊಡಿಸಿದ್ದೀನಿ, ಚಿಕ್ಕ ಕಲ್ಲಿಂದು. ನಿನ್ ತೋರ್ಸೆ ಚಿಂಟು, ಬೇಗ ಬಾ. ಇಲ್ಲಿ ಕೂತ್ಕೋ. ಇವಳಿಗೆ ಈ ಥರ ಕಾಣಿಸ್ತಾ ಇಲ್ಲ, ಇರೋ ಬಾರೆ. ಫ್ರ್ಯಾಕ್ಚರ್. ನೋಡಿ ಈ ಥರ ಗುಂಡು ಥರ ತಗೊಂಡಿದ್ದೀನಿ. ನಂದಿದೆಯಲ್ಲ ಇಲ್ಲಿ, ಅದೇ ಥರದ್ನೇ ಚಿಕ್ಕದು ಅವನಿಗೆ. ಹಾಂ, ಗ್ರೀನ್ ಟೀ ಅಂತೆ ಮಾಡೋ. ಕಾಲುಂಗ್ರ ಎಷ್ಟು ಸತಿ ಬಿದ್ದು ಬಿದ್ದು ಹೋಗ್ತಾ ಇತ್ತು, ಹಂಗೋ ಹಿಂಗೋ ಮಾಡಿ ತಗೊಂಡ್ಬಿಟ್ಟೆ. ಎಷ್ಟು ಗೊತ್ತಾ ಗೋಲ್ಡ್ ಗ್ರಾಮು? 8,000. ಕೇಳಿಸ್ತಾ? 8,000 ಆಗಿದೆ. ಚೆನ್ನಾಗೈತಾ ನೋಡು. ಇವಳು ಕಿವಿಲ್ ಸೈ ಏನ್ ಗೊತ್ತಾ ಚಿಂಟು, ಆ ಸೈಡಲ್ಲೇ ಇತ್ತಲ್ಲ ನಿಂದು, ಅದು 1,500ಕ್ಕೆ ಹಾಕೊಂಡ್ರು. ನಾನು ಬರೇ 100 ರೂಪಾಯಿಗೆ ಹಾಕ್ಕಂತಾರೆ 100 ರೂಪಾಯಿಗೆ ಹಾಕ್ಕಂತಾರೆ ಅನ್ಕೊಂಡಿದ್ದೆ, 1,500ಕ್ಕೆ ಹಾಕೊಂಡ್ರು. ಸಖತ್ತಾಗೈತೆ ಕಾಲುಂಗ್ರ ಫ್ರೆಂಡ್ಸ್. ಅವರೇನೆ ಹಾಕ್ಕೊಟ್ರು, ಅಂಗಡಿಯವರೇ ಹಾಕ್ಕೊಟ್ರು. ಮನೆಗೆ ಬಂದಿದ್ರೆ ನಾವು ಹಾಕ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಅವರೇ ಹಾಕಿದ್ರು. ಹಾಂ, ಯಾಕೆ ಹಾಕಂಗಿಲ್ಲ? ಏನು ನನಗೆ ಮೊದಲು ಬೇರೆಯವ್ರೇ ಹಾಕಿರೋದು, ಇವಾಗೂ ಬೇರೆಯವ್ರು ಹಾಕವ್ರೆ ಅಷ್ಟೇ.
ನನ್ನ ಮಗಳದ್ದು ವಾಲೆ ಮುರಿದೋಗಿದ್ದಕ್ಕೆ ಇದೆಲ್ಲ ತಗೊಳಕ್ಕಾಯ್ತು. ಇಲ್ಲ ಅಂದಿದ್ರೆ ಏನು ತಗೊಳಕ್ಕಾಗ್ತಾ ಇರಲಿಲ್ಲ ಅಲ್ವಾ ಚಿನ್ನು? ಆ ಏನು ಅಳ್ಸೋಗಿಲ್ಲ, ತಿನ್ನು. ಸಖತ್ತಾಗಿತ್ತು ಫ್ರೆಂಡ್ಸ್, ಬಿರಿಯಾನಿ ಮಾತ್ರ ಚಿಂದಿಯಾಗಿತ್ತು, ಸಖತ್ತಾಗಿತ್ತು. ಇವತ್ತು ರಾತ್ರಿಗೂ ಅದೇ ಸೇಮ್ ಬಿರಿಯಾನಿ. ಏಯ್, ಸುಮ್ಮನೆ ತಿನ್ನು, ಏನೂ ಆಗಿಲ್ಲ. ಓ, ಬೆಳಗ್ಗೆ ಮಾಡಿರೋದು. ಸುಮ್ಮನೆ ತಿನ್ನು, ಏನಾಗಿಲ್ಲ. ಈ ನಾಟಕ ಆಡಬೇಡ. ಲೈಟ್ ವೆಯ್ಟ್ ಅನಿಸ್ತೈತಿದು. ನೋಡಿ ಫ್ರೆಂಡ್ಸ್, ಬೆಳಿಗ್ಗೆನೆ ಕ್ಯಾರೆಟ್ ಚಿತ್ರಾನ್ನ ಮಾಡೋಕ್ಕೆ ಕ್ಯಾರೆಟ್ ಗೊಜ್ಜು ಮಾಡಿಟ್ಟಿದ್ದೀನಿ. ಇಲ್ಲಿ ಅನ್ನ ಮಾಡಿದ್ದೀನಿ. ಇವಾಗ ಇಲ್ಲಿ ಸ್ವಲ್ಪ ಸಾಂಬಾರು ಮಾಡ್ತಾಯಿದ್ದೀನಿ. ಸಖತ್ತಾಗೈತಲ್ಲ. ಇದಕ್ಕೆ ಈರುಳ್ಳಿ ಏನು ಬೇಡ ಫ್ರೆಂಡ್ಸ್, ಕ್ಯಾರೆಟ್ ಚಿತ್ರಾನ್ನ ಸಖತ್ತಾಗಿರುತ್ತೆ. ಸಿಕ್ತಾ? ಆ? ತಪ್ಪು ತಾಂಬ ಹೋಗಿದ್ ಬೇಡ. ಕವರೇ ತಾಂಬ, ಕವರಲ್ಲಿ ಐತೆ ನಿಂಬೆಹಣ್ಣು. ಡೋರಲ್ಲೈತೆ. ಕೊಡಿ.
ಕ್ಯಾರೆಟ್ ಗೊಜ್ಜು ಮಾಡಿಟ್ಟಿದ್ದೀನಲ್ಲ, ಅದಕ್ಕೆ ನಿಂಬೆಹಣ್ಣು ಹಿಂಡಬೇಕು. ನಿಂಬೆಹಣ್ಣು ಲಾಸ್ಟಲ್ಲಿ ಹಿಂಡಬೇಕು, ಎಲ್ಲ ಮಾಡಿ ಆಫ್ ಮಾಡಾದ್ಮೇಲೆ. ನೆನ್ನೆ ಮಾಡಿದ ಬಿರಿಯಾನಿ ಬೇರೆ ಇನ್ನೂ ಇದೆ ಎಷ್ಟೊಂದು, ಅದು ನೈಟ್ಗೆ ಇರಲಿ ಅಂತ ಫ್ರಿಜ್ಜಲ್ಲಿ ತೆಗೆದಿಟ್ಟಿದ್ದೀನಿ. ಇವಾಗ ಬೆಳಿಗ್ಗೆ ಚಿತ್ರಾನ್ನ, ಮೊಳಕೆ ಹುಳ್ಳಿಕಾಳು ಸಾಂಬಾರು, ಮುದ್ದೆ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much.
ಅದಕ್ಕೆ ನಾನೇನು ಮಾಡಲಿ? ನೀನು ಲೇಟಾಗಿದ್ದಿರೋದು, ನಾನಲ್ಲ. ನೀನು ರೆಡಿ ಆದರೆ ನಾನು ರೆಡಿ ಆಗಬೇಕಲ್ಲ, ಟೈಮ್ ಆಯ್ತದು. ನಾನು 5 ಗಂಟೆಗೆ ಎದ್ದಿರೋದು, ನೀನು 6:30ಗೆ ಎದ್ದಿರೋದು. ನನಗೆ ಹೇಳ್ತಾನೆ. 6:30ನೇ ಅದು. ಆಯ್ತು, ಮಿಕ್ಸ್ ಮಾಡೋದೇ ಅನ್ನ ಟಿಫನ್ ತಂಬ. ಟೊಮೊಟೊ ಏನು ರುಬ್ತಾ ಇಲ್ಲ ಫ್ರೆಂಡ್ಸ್, ಹಾಗೆ ಮಾಡೋದು ಇವಾಗ ಪಟ ಪಟ ಅಂತ.
ತಗೋ ಚಿನ್ನು, ತಿನ್ನೊಂಚೂರು, ತಿನ್ನೊಂಚೂರು ತಗೋ, ತಗೋ ತಗೋ. ಲೇಟಾಗಿ ಎದ್ಬಿಟ್ಟು ನನಗೆ ಹೇಳ್ತಾರೆ. ಕಲಸಿ ಕಲಸಿ ಸಾಕಾಯ್ತು. ಬಿರಿಯಾನಿ ಕೊಟ್ಟಿದ್ರೆ ತಿಂತಾ ಇದ್ದೆ ಅಲ್ವಾ? ಇದನ್ನೇ ಎರಡು ಸತಿ ತಿನ್ನು, ತಗೋಬಾ.
ನೋಡಿ ಫ್ರೆಂಡ್ಸ್, ಕ್ಯಾರೆಟ್ ಚಿತ್ರಾನ್ನ ಸಖತ್ತಾಗಿದೆ. ಸಾಂಬಾರಿಗೆ ಮಸಾಲೆ ಹಾಕಿದ್ದೀನಿ, ನೀರು ಹಾಕಿ ಇವಾಗ ಕುಕ್ಕರ್ ಕೂಗ್ಸಿದ್ರೆ ಆಯಿತು. ಅನ್ನ ಸ್ವಲ್ಪ ಇದೆ. ಕುಕ್ಕರ್ ಇವಾಗ ಮುಚ್ಚಿದೆ ಫ್ರೆಂಡ್ಸ್. ಇವಾಗ ಮೂರು ಕೂಗಿದ್ರೆ ಮೊಳಕೆ ಕಾಳು ಸಾಂಬಾರು ಆಯಿತು. ಆಮೇಲೆ ನಾನು ನೋಡಿ ಮುಖಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡು ನಿಂಬೆಹಣ್ಣು ಉಜ್ಜಿದ್ದೀನಿ. ನಿಂಬೆಹಣ್ಣು ಚಿತ್ರಾನ್ನಕ್ಕೆ ಹಿಂಡದ್ನಲ್ಲ, ಆ ಸಿಪ್ಪೆ ಇತ್ತಲ್ಲ, ಅದನ್ನು ಹಂಗೆ ಮುಖಕ್ಕೇ ಉಜ್ಜಿಬಿಟ್ಟಿದ್ದೀನಿ. ನಾನು ನಿಮಗೆ ಆಮೇಲೆ ಸಿಗ್ತೀನಿ. 7 ಗಂಟೆ ಆಯಿತು. ನನ್ನ ಮಗ ಆಗಲೇ ಕಾಲೇಜ್ಗೆ ಹೋದ. ಬೆಳಿಗ್ಗೆನೆ ಎದ್ದು ಹಾಲು ಕಾಯಿಸಿ, ಚಿತ್ರಾನ್ನ ಮಾಡಿ, ಅನ್ನ ಮಾಡಿ, ಇವಾಗ ಮೊಳಕೆ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಮೂರು ಕೂಗಿದ್ರೆ ಸಾಂಬಾರು ಆಯಿತು. ಆಮೇಲೆ ಮುದ್ದೆ ಮಾಡೋದಷ್ಟೇ.
ಹಾಲು ಕಾಯಿಸಿದ್ರ ಒಂಚೂರು?
ಆ?
ಹಾಲು ಕಾಯಿಸಿದ್ಯಾ?
ಕಾಯಿಸಿದ್ದೀನಿ. ಮಾಡ್ಕೊಡಲ್ಲ ನಾನು ಟೀನ. ಎದ್ದು ಅಲ್ಲಿ ನೆನ್ಸಿರೋದನ್ನ ಕುಡಿ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ.